ಸ್ಟೀಲ್ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ, ಕಾಲು ಸ್ಪೂನಷ್ಟು ಅಜ್ವಾನ, ಕಾಲು ಸ್ಪೂನಷ್ಟು ಬಿಳಿ ಎಳ್ಳು, ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊಂಬಿಡಿ. ಎರಡು ನಿಮಿಷ ಚೆನ್ನಾಗಿ ಕುದಿಯಕ್ಕೆ ಬಿಟ್ಟು ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಫ್ಲೇಮ್ನ ಸಿಮ್ಮಿಗೆ ಇಟ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಕೈ ಆಡ್ಕೊಂಡಾದಮೇಲೆ ಎರಡು ನಿಮಿಷ ತಟ್ಟೆ ಮುಚ್ಚಿ ಇಟ್ಬಿಡಿ. ತಟ್ಟೆ ಮುಚ್ಚಿಡೋದ್ರಿಂದ ಹಿಟ್ಟು ಚೆನ್ನಾಗಿ ಅರಳುತ್ತೆ. ನೋಡಿ, ಹಿಂಗೆ ಮುಟ್ಟಿದಾಗ ಕೈಗೆ ಹತ್ಕೋಬಾರ್ದು. ಈಗ ಪರ್ಫೆಕ್ಟಾಗಿ ಹಿಟ್ಟು ಬೆಂದಿದೆ ಮತ್ತು ಚೆನ್ನಾಗಿ ತಣ್ಣಗಾಗಿದೆ. ಈ ಟೈಮಲ್ಲಿ ಎರಡು ನಿಮಿಷ ಚೆನ್ನಾಗಿ ನೀವು ನಾದ್ಕೋಬೇಕು ಹಿಟ್ಟನ್ನು. ಇದೇ ತುಂಬ ಇಂಪಾರ್ಟೆಂಟು. ನಾದ್ಕೊಂಡಾದಮೇಲೆ ಒಂದು ದಪ್ಪ ನೆಲ್ಲಿಕಾಯಿ ಗಾತ್ರದಷ್ಟು ಹಿಟ್ಟು ತಗೊಂಡು ಮಣೆ ಮೇಲೆ ಈ ಥರ ನೋಡಿ ಎರಡೂ ಕೈಯಲ್ಲಿ ರೋಲ್ ಮಾಡ್ಕೊಳ್ಳಿ. ಕೋಡ್ಬಳೆ ನೀವು ಯಾವ ಸೈಜಿಗೆ ಮಾಡ್ಕೊತೀರೋ ಅಷ್ಟು ರೋಲ್ ಮಾಡಿಕೊಂಡ್ರೆ ಸಾಕು. ಇದನ್ನು ಸುತ್ತಬೇಕು. ಸುತ್ತಿ ನಿಮಗೆ ಜಾಸ್ತಿ ಎಕ್ಸ್ಟ್ರಾ ಆದರೆ ಈ ಥರ ಕಟ್ ಮಾಡಿಕೊಂಡು ಎರಡು ಸೈಡು ಲಾಸ್ಟಿಗೆ ಪ್ರೆಸ್ ಮಾಡ್ಕೋಬೇಕು. ಕೋಡ್ಬಳೆ ರೆಡಿ ಆಯಿತು ನೋಡಿ. ಎಲ್ಲನೂ ಇದೇ ಥರ ಮಾಡ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಕ್ಕಿಟ್ಟಿದ್ದೆ. ಈಗ ಒಂದೊಂದೇ ಕೋಡ್ಬಳೆ ಹಾಕ್ಕೊತಾ ಇದ್ದೀನಿ. ಒಂದೊಂದಾಗಿ ತೆಕ್ಕೋಬೇಕು ನೋಡಿ. ಈ ಕಲರ್ ಬಂದಾಗ ತೆಕ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ, ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಸರಳವಾಗಿ ರುಚಿಯಾಗಿ ಐದು ನಿಮಿಷದಲ್ಲೆಲ್ಲ ನೀವು ಮಾಡ್ಕೊಂಡ್ಬಿಡ್ಬೋದು. ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನಾನು ಹಾಕಿರೋ ಮೆಸರ್ಮೆಂಟಲ್ಲಿ ಇಪ್ಪತ್ತು ಕೋಡ್ಬಳೆ ಆಗಿದೆ. Parimala Kitchen ಪೇಜ್ನ ಫಾಲೋ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.